Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ನಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಾರಂಭವಾಗುವಂಥದ್ದು 26ನೇ ತಾರೀಕು ಸೋಮವಾರ ಬೆಳಗಿನ ಜಾವ 3:40ಕ್ಕೆ ಪ್ರಾರಂಭವಾದರೆ 27ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 2:20ಕ್ಕೆ ಕೊನೆಗೊಳ್ಳುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 26ನೇ ತಾರೀಕು ಸೋಮವಾರವಾಗಿರುತ್ತದೆ. ಬನ್ನಿ, ಈಗ ಪೂಜೆಯನ್ನು ನಾವು ಅಭಿಷೇಕದಿಂದ ಪ್ರಾರಂಭ ಮಾಡೋಣಂತೆ. ನೋಡಿ, ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಾನು ಕೃಷ್ಣನಿಗೆ ಸಂಬಂಧಪಟ್ಟಂತೆ ಸಂತಾನ ಗೋಪಾಲ ಕೃಷ್ಣದ ಒಂದು ರಂಗೋಲಿಯನ್ನು ಹಾಕಿದ್ದೇನೆ. ಈ ರಂಗೋಲಿಯ ಬಗ್ಗೆನೂ ಕೂಡ ಈಗಾಗಲೇ ನಾನು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಈ ರಂಗೋಲಿ ಮತ್ತು ಕೃಷ್ಣನ ಒಂದು ಪಾದದ ಚಿತ್ರವನ್ನು ಬರೆದಿದ್ದೇನೆ. ಇದಿಷ್ಟು ನಾನು ತುಂಬ ಸರಳವಾಗಿ ಒಂದು ರಂಗೋಲಿಯನ್ನು ಹಾಕಿ ಸಿದ್ಧತೆ ಮಾಡಿಟ್ಕೊಂಡಿದ್ದೇನೆ. ನೋಡಿ, ಅಭಿಷೇಕ ಮಾಡಬೇಕು ಅಂತಂದರೆ ನಾವು ಮೊದಲು ಒಂದು ತಟ್ಟೆಯನ್ನು ಸಿದ್ಧತೆ ಮಾಡ್ಕೋಬೇಕು. ಆ ಒಂದು ರಂಗೋಲಿ ನಾವು ಏನು ಹಾಕಿರ್ತೀವಿ ಅದ್ರ ಮಧ್ಯದಲ್ಲಿ ನಾನು ಶ್ರೀಕೃಷ್ಣ ಅಂತ ಬರೆದಿದ್ದೇನೆ. ಒಂದು ಅಕ್ಷತೆಯನ್ನು ಇಟ್ಟು ಒಂದು ತಟ್ಟೆಯನ್ನು ಇಡ್ತಾ ಇದ್ದೇನೆ. ಯಾವ ಒಂದು ತಟ್ಟೆ ಆದರೂ ಪರವಾಗಿಲ್ಲ, ಅಂದರೆ ಬೆಳ್ಳಿ ಅಥವಾ ಒಂದು ಹಿತ್ತಾಳೆ ತಾಮ್ರ ತಟ್ಟೆಯನ್ನು ಇಟ್ಕೋಬೋದು. ಹಾಗೆಯೇ ಕೃಷ್ಣನ ವಿಗ್ರಹ ಇತ್ತು ಅಂತಂದರೆ ತುಂಬಾ ಒಳ್ಳೆಯದು. ನಾನು ಗೋಪಾಲ ಕೃಷ್ಣನ ವಿಗ್ರಹವನ್ನು ಕೂಡ ಇಟ್ಟಿದ್ದೇನೆ, ಅಂದರೆ ಬಾಲ ಗೋಪಾಲಕೃಷ್ಣನ ವಿಗ್ರಹವನ್ನು ಇಟ್ಟಿದ್ದೇನೆ. ಹಾಗೆ ಕೊಳಲನ್ನು ಹಿಡಿದುಕೊಂಡಿರುವಂಥ ಕೃಷ್ಣನ ವಿಗ್ರಹವನ್ನು ಇಟ್ಟಿದ್ದೇನೆ. ಎರಡೂ ವಿಗ್ರಹಕ್ಕೂ ಕೂಡ ನಾನು ಇವಾಗ ಅಭಿಷೇಕವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲು ನಾವು ಗಂಗಾಜಲ ಮತ್ತು ಅದರ ಜೊತೆಯಲ್ಲಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ತುಳಸಿಯ ದಳಗಳನ್ನು ಮಿಕ್ಸ್ ಮಾಡಿಕೊಂಡು ಮೊದಲು ನಾವು ಅಭಿಷೇಕವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅದಕ್ಕೂ ಮುಂಚೆ ನಾವು ಕೃಷ್ಣನಿಗೆ ನಾವು ಒಂದು ಸ್ವಲ್ಪ ಒಂದೊಂದು ದಳಗಳನ್ನ ಕೃಷ್ಣನಿಗೆ ವಿಗ್ರಹಗಳ ಮೇಲೆ ನಾವು ತುಳಸಿ ದಳಗಳನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಊದ್ಬತ್ತಿಯನ್ನು ಬೆಳಗಿ ಆಮೇಲೆ ನಾವು ಒಂದು ಅಭಿಷೇಕವನ್ನು ಪ್ರಾರಂಭ ಮಾಡಬೇಕು. ನೋಡಿ, ಶ್ರೀಕೃಷ್ಣನ ಮೂಲ ಮಂತ್ರ ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ ಅಂತ ಹೇಳ್ಕೊಂಡು ನೀವು ಅಭಿಷೇಕವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಈಗ ಅಭಿಷೇಕ ಮಾಡಿರುವಂಥ ನೀರನ್ನು ನೀವು ಪಂಚಪಾತ್ರೆ ಉದ್ಧರಣೆ ಇರುತ್ತಲ್ಲ ಅದರಲ್ಲಿ ತೆಗೆದಿಟ್ಕೊಂಡು ಬಿಡಿ. ಅದರ ನಂತರದಲ್ಲಿ ನಾವು ಒಂದು ಪಂಚಾಮೃತ ಅಭಿಷೇಕವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಮೊದಲು ಹಾಲಿನಿಂದ ಪ್ರಾರಂಭ ಮಾಡಬೇಕಾಗುತ್ತದೆ. ಕೃಷ್ಣನಿಗೆ ಮೊದಲು ನಾವು ತುಳಸಿ ದಳವನ್ನು ಏರಿಸ್ಬಿಟ್ಟು ನಂತರದಲ್ಲಿ ಹಸಿ ಹಾಲನ್ನೇ ತೆಗೆದುಕೋಬೇಕು. ಹಸಿ ಹಾಲನ್ನು ಹಾಕಿ ನಾವು ಅಭಿಷೇಕವನ್ನು ಮಾಡ್ಕೋಬೇಕಾಗುತ್ತದೆ. ಮೊದಲು ಹಾಲು, ನಂತರದಲ್ಲಿ ಮೊಸರು, ಹಾಗೆಯೇ ತುಪ್ಪ, ಜೇನುತುಪ್ಪ, ಸಕ್ಕರೆಯಿಂದ ನಾವು ಅಭಿಷೇಕವನ್ನು ಮಾಡಬೇಕಾಗುತ್ತದೆ. ಆಮೇಲೆ ಹಣ್ಣುಗಳಿಂದ ಅಭಿಷೇಕ ಮಾಡ್ಬೋದು, ತುಂಬ ಒಳ್ಳೆಯದು. ಬಾಳೆಹಣ್ಣು ತೆಗೆದುಕೋಬೋದು, ದಾಳಿಂಬೆ ಹಣ್ಣು, ಸೇಬು, ಈ ರೀತಿಯಾಗಿ ನೀವು ಹಣ್ಣುಗಳಿಂದನೂ ಕೂಡ ಅಭಿಷೇಕ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಹಾಗೆಯೇ ಈ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇದನ್ನು ಸಾಮಾನ್ಯವಾಗಿ ಮಧ್ಯರಾತ್ರಿ ಪೂಜೆ ಮಾಡ್ತೇವೆ. ಕೃಷ್ಣನ ಒಂದು ಪೂಜೆ ಮಾಡಬೇಕಾದ್ರೆ ಒಂದು ಮಧ್ಯರಾತ್ರಿ ಅಂದರೆ ಸೋಮವಾರ ಆಗಿರ್ತದೆ. ಸೋಮವಾರ ಮಧ್ಯರಾತ್ರಿ ಮಾಡ್ಬೋದು, ಇಲ್ಲ ಅಂತಂದರೆ ಮಂಗಳವಾರ ಬೆಳಗ್ಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಪೂಜೆಯ ಶುಭ ಸಮಯವನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ಅಭಿಷೇಕ ಆದ ನಂತರದಲ್ಲಿ ನಾವು ಮೊದಲು ಏನು ಮಾಡಬೇಕಾಗಿರುವಂಥದ್ದಂದರೆ, ಮೊದಲು ನಾವು ಮೊದಲನೇ ಈ ಅಭಿಷೇಕಕ್ಕಿಂತ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೇ ನಾವು ಮೊದಲು ಹೊಸ್ತಿಲಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಎರಡು ದೀಪ ಹಚ್ಚಿಟ್ಬಿಟ್ಟು, ಹಾಗೆ ತುಳಸಿ ಕಟ್ಟೆ ಹತ್ರನೂ ಕೂಡ ಒಂದು ದೀಪ ಹಚ್ಚಿಟ್ಬಿಟ್ಟು ನಂತರದಲ್ಲಿ ಮನೆ ಒಳಗೆ ನಿಮ್ಮ ದಿನನಿತ್ಯ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ನೀವು ಪೂಜೆ ಮಾಡಿಕೊಂಡು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನ ಪೂಜೆ ಮಾಡಿ ನಂತರದಲ್ಲಿ ನೀವು ನೋಡಿ, ನಾನು ಪಂಚಾಮೃತ ಅಭಿಷೇಕ ಮಾಡಿದ್ದೇನೆ. ನಂತರದಲ್ಲಿ ಹಣ್ಣುಗಳಿಂದ ಅಭಿಷೇಕ ಮಾಡ್ತಾ ಇದ್ದೇನೆ. ಇವೆಲ್ಲವನ್ನು ನೀವು ಅಭಿಷೇಕ ಆದ ನಂತರದಲ್ಲಿ ನೀವು ತೆಗೆದು ಒಂದು ಬೌಲ್ನ ತೆಗೆದಿಟ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಆದ ಮೇಲೆ ನೀವು ಪ್ರಸಾದವಾಗಿ ನೀವು ಸೇವನೆ ಮಾಡ್ಬೋದು. ತುಂಬಾ ವಿಶೇಷವಾಗಿ ನಾವು ಒಂದು ಪಂಚಾಮೃತ ಅಭಿಷೇಕ ಮಾಡಲೇಬೇಕು. ನಿಮ್ಮಲ್ಲಿ ಒಂದು ಪಕ್ಷದಲ್ಲಿ ಕೃಷ್ಣನ ವಿಗ್ರಹ ಇಲ್ಲ ಅಂತಂದರೆ ನೀವು ಹಾಗೆ ಫೋಟೋವನ್ನು ಅಷ್ಟೇ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ನಂತರದಲ್ಲಿ ನೋಡಿ, ಊದ್ಬತ್ತಿಯನ್ನು ಬೆಳಗ್ಗೆ ಕೃಷ್ಣನೇ ಮುಟ್ಟು ನಮಸ್ಕಾರ ಮಾಡಿಕೊಂಡು ನೀವು ಆ ಒಂದು ಪಂಚಾಮೃತ ಅಭಿಷೇಕವನ್ನು ತೆಗೆದಿಟ್ಕೋಬಹುದು. ನೋಡಿ, ಅಭಿಷೇಕ ಆದ ಮೇಲೆ ನಾವು ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೇನೆ ಅಂತಂದರೆ, ಮೊದಲು ನಾನು ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟಿದ್ದೇನೆ, ಹಾಗೆ ನವಿಲ್ಗರಿಯನ್ನು ಇಟ್ಟಿದ್ದೇನೆ, ಹಾಗೆಯೇ ಕೃಷ್ಣನಿಗೆ ತೂಗೋದಕ್ಕೋಸ್ಕರ ಒಂದು ತೊಟ್ಟಿಲನ್ನು ಕೂಡ ನಾನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ತೊಟ್ಟಿಲಿಗೆ ಹೂವಿನ ಅಲಂಕಾರ ಮಾಡಿ ಹಳದಿ ವಸ್ತ್ರವನ್ನು ಹಾಕಿ ಒಂದು ತುಳಸಿ ದಳಗಳನ್ನು ಇಟ್ಟು ನಾನು ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ 5 ರೀತಿಯ ಹಣ್ಣುಗಳನ್ನ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಮೊಸರಿನ ಕುಡಿಕೆಯನ್ನು ಇಟ್ಟಿದ್ದೇನೆ, ಹಾಗೆ ಕಡುಗೋಲನ್ನು ಇಟ್ಟಿದ್ದೇನೆ, ಹಾಗೆ ಒಂದು ಹಸುವನ್ನು ಕೂಡ ಇಟ್ಟಿದ್ದೇನೆ. ಹಸುವಿನ ಕೆಳಗೆ ಹುಲ್ಲನ್ನು ಹಾಕಿ ಕೃಷ್ಣನಿಗೆ ಇಷ್ಟವಾಗುವ ರೀತಿಯಲ್ಲಿ ನಾನು ಒಂದು ಪೀಠವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ನೋಡಿ, ಒಂದು ಪ್ಲೇಟಲ್ಲಿ ಅಕ್ಕಿ ತೆಗೆದುಕೋಬೇಕು. ಅದ್ರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು 2 ವಿಳೆದೆಲೆ ಇಟ್ಟು ವಿಳೆದೆಲೆ ಮೇಲೆ ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ಕೃಷ್ಣನ ವಿಗ್ರಹ ನಾವು ಏನು ತೆಗೆದುಕೊಂಡಿದ್ದೇವೋ ಆ ವಿಗ್ರಹವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡಬೇಕು. ಇನ್ನು ಹೂವು ಅಂತ ಬಂದಾಗ ಆದಷ್ಟು ಕೃಷ್ಣನ ಇಷ್ಟವಾದ ಬಣ್ಣ ಅಂತ ಬಂದಾಗ ಹಳದಿ ಮತ್ತು ಕೆಂಪು ಬಣ್ಣವಾಗಿರುತ್ತದೆ. ಅವತ್ತಿನ ದಿವಸ ನೀವು ಕೃಷ್ಣನಿಗೂ ಕೂಡ ಹಳದಿ ಮತ್ತು ಕೆಂಪು ವಸ್ತ್ರದ ಒಂದು ಬಣ್ಣದ ವಸ್ತ್ರವನ್ನು ಹಾಕಿ ನೀವು ಪೂಜೆ ಮಾಡೋದು ಒಳ್ಳೆಯದು. ಹಾಗೆ ನೀವು ಕೂಡ ಕೆಂಪು ಮತ್ತು ಹಳದಿ ಬಣ್ಣದ ವಸ್ತ್ರವನ್ನು ಹಾಕಿಕೊಳ್ಳಿ. ಅದರ ನಂತರದಲ್ಲಿ ನೋಡಿ, ನಾನು ಒಂದು ತುಳಸಿಯ ದಳಗಳಿಂದ ಜೊತೆಲಿ ಬಿಳಿ ಮತ್ತು ಕೆಂಪು ಆದಷ್ಟು ಹಳದಿ ಸೇವಂತಿಗೆಯಿಂದ ನಾನು ಅಲಂಕಾರ ಮಾಡ್ತಾ ಇದ್ದೇನೆ. ಈಗ ನಿಮ್ಮ ಮನೆಯಲ್ಲಿ ಇವಾಗ ಕೃಷ್ಣನ ವಿಗ್ರಹ ಇಲ್ಲ ಅಂತಂದ್ರೆ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಇದ್ರೆ ಅದೇ ವಿಗ್ರಹವನ್ನು ಇಟ್ಟೆ ಪೂಜೆ ಮಾಡಿ. ಕಾರಣ ಏನಪ್ಪಾ ಅಂತಂದ್ರೆ ವಿಷ್ಣುವಿನ 8ನೇ ಅವತಾರ ಕೂಡ ಕೃಷ್ಣ ಆಗಿರ್ತಾನೆ. ಹಾಗಾಗಿ ನಾವು ಒಂದು ವಿಷ್ಣುವಿನ ವಿಗ್ರಹವನ್ನು ಕೂಡ ಇಟ್ಟು ಪೂಜೆ ಮಾಡ್ಕೋಬಹುದು, ತೊಂದರೆ ಇಲ್ಲ. ನೋಡಿ, ನಾನು ತುಳಸಿ ದಳಗಳಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಕೃಷ್ಣನ ಒಂದು ಪ್ರಿಯವಾದ ವಸ್ತು ಅಂತಂದ್ರೆ ಕೊಳಲು, ಕೊಳಲನ್ನು ಸಹ ಇಟ್ಟಿದ್ದೇನೆ. ಹಾಗೆ ಕೃಷ್ಣನಿಗೆ 4 ಪ್ರಿಯವಾದ ವಸ್ತುಗಳು ಯಾವುದೇದು ಅಂತಂದ್ರೆ ಕೊಳಲು, ನವಿಲ್ಗರಿ, ಹಾಗೇನೆ ಬೆಣ್ಣೆ, ಅದರ ಜೊತೆಲಿ ಮೊಸರು. ಇದಿಷ್ಟು ನಾವು 4 ವಸ್ತುಗಳನ್ನು ನೀವು ಪ್ರಸಾದವಾಗಿ ನೀವೇನೇ ಒಂದು ಪ್ರಸಾದ ಜೋಡಿಸಿದ್ರು ಕೂಡ ಅದೊಂದು ಇಡಲೇಬೇಕಾಗುತ್ತದೆ. ನೋಡಿ, ನಾನು ಪಂಚಾಮೃತ ಅಭಿಷೇಕ ಏನು ಮಾಡಿದ್ನೋ ಅದೊಂದು ಬೌಲಲ್ಲಿ ಹಾಕಿದ್ದೇನೆ. ಹಾಗೆ ಬೆಣ್ಣೆಯನ್ನು ಇಟ್ಟಿದ್ದೇನೆ, ತಾಂಬೂಲ ಇಲ್ಲೇ ಅಡಿಕೆ ಬಾಳೆಹಣ್ಣು ಮತ್ತು ತುಳಸಿ ದಳಗಳನ್ನು ಹಾಕಿ ಒಂದು ತಾಂಬೂಲ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ಇದ್ರ ಜೊತೆಲಿ ನೀವು ಮೊಸರನ್ನು ಸಹ ಇಡಿ, ತುಂಬಾನೇ ಒಳ್ಳೆಯದು. ಹಾಗೆಯೇ ಆಮೇಲೆ ಕೃಷ್ಣನಿಗೆ ಇಷ್ಟವಾದ ಚಕ್ಲಿ, ಕೋಡ್ಬಳೆ, ಉಂಡೆ, ಬೇಸನ್ ಲಾಡು ಆಗಿರ್ಬೋದು, ಬೂಂದಿ ಲಾಡಿನ ಉಂಡೆ ಆಗಿರ್ಬೋದು, ಅವೆಲ್ಲವನ್ನು ಕೂಡ ನೀವು ಅವತ್ತಿನ ದಿವಸ ನೀವು ಎಷ್ಟು ಆಗುತ್ತೋ ಅಷ್ಟರ ಮಟ್ಟಿಗೆ ನೀವು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೋದು. ನಾನಿವತ್ತು ತುಂಬ ಸರಳವಾಗಿಯೇ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ತುಂಬ ಆಡಂಬರವಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಪೂಜೆಯನ್ನು ತುಂಬ ಸರಳವಾಗಿಯೇ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಇದಿಷ್ಟೇ ನಾನು ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. 2 ದೀಪ ಹಚ್ಚಿಟ್ಟಿದ್ದೇನೆ. ಹಾಗೆಯೇ ಅಷ್ಟಮಿಯ ದಿವಸ ಕೃಷ್ಣ ಹುಟ್ಟಿರೋದ್ರಿಂದ 8 ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದನ್ನು ನೀವು ಮಣ್ಣಿನ ದೀಪದಲ್ಲೂ ಸಿದ್ಧತೆ ಮಾಡ್ಕೋಬೋದು, ಹಿತ್ತಾಳೆ ದೀಪದಲ್ಲೂ ಕೂಡ ಸಿದ್ಧತೆ ಮಾಡ್ಕೋಬೋದು. ಈ ಒಂದು ಪಕ್ಷದಲ್ಲಿ ನಿಮ್ಮಲ್ಲಿ 8 ದೀಪಗಳು ಇಲ್ಲ ಅಂತ ಅಂದಾಗ ಒಂದೇ ದೀಪದಲ್ಲಿ ನೀವು 8 ಬತ್ತಿಗಳು, ಅಂದರೆ ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ 8 ದೀಪಗಳನ್ನು ನೀವು ಸಿದ್ಧತೆ ಮಾಡಿಕೊಂಡು, ಅಂದರೆ 8 ಬತ್ತಿಯನ್ನು ಹಾಕಿ ಸಿದ್ಧತೆ ಮಾಡಿಕೊಂಡು ಅದು ಒಂದು ನೀವು ದೀಪಾರಾಧನೆ ಮಾಡ್ಬೋದು.
ನೋಡಿ, ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದೀಪಾರಾಧನೆಯಿಂದನೇ ಪ್ರಾರಂಭ ಮಾಡಿದರೆ ತುಂಬ ಶುಭ ಫಲ ಸಿಗುವಂಥದ್ದು. ಹಾಗಾಗಿ ನಾನು 8 ದೀಪಗಳನ್ನು ಹಚ್ತಾ ಇದ್ದೇನೆ. ದೀಪವನ್ನು ಹಚ್ಚಿದ ನಂತರದಲ್ಲಿ ನಾವು ಮೊದಲು ಊದಿನ ಕಡ್ಡಿಯನ್ನು ಬೆಳಗಿ ಆಮೇಲೆ ಧೂಪವನ್ನು ಹಚ್ಚಿ, ಧೂಪ ಹಚ್ಚಿದ ಮೇಲೆ ನಾವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅರ್ಚನೆ ಅಂತ ಬಂದಾಗ ತುಳಸಿಯ ದಳಗಳನ್ನು ತೆಗೆದುಕೊಳ್ಳಿ, ತುಳಸಿ ತೆಗೆದುಕೊಳ್ಳಿ. ಅದ್ರ ಜೊತೆಯಲ್ಲಿ ಆದಷ್ಟು ಹಳದಿ ಮತ್ತು ಕೆಂಪು ಹೂಗಳನ್ನು ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ತುಳಸಿಯಿಂದ ಅಷ್ಟೇ ನೀವು ಅರ್ಚನೆಯನ್ನು ಮಾಡ್ಬೋದು. ನಾನು ತುಳಸಿಯಿಂದ ಅಷ್ಟೇ ಅರ್ಚನೆ ಮಾಡೋದು ತಿಳಿಸ್ಕೊಡ್ತಾ ಇದ್ದೇನೆ. ಕೃಷ್ಣನ ಮೂಲ ಮಂತ್ರವಾದ ಓಂ ಕೃಷ್ಣಾಯ ನಮಃ, ಓಂ ಕೃಷ್ಣಾಯ ನಮಃ ಅಂತ ಹೇಳ್ಕೊಳ್ಳಿ. ಇಲ್ಲ ಅಂತಂದರೆ ಇನ್ನೂ ಒಂದು ಮಂತ್ರ ಅಂತ ಬಂದಾಗ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ ರಾಮ ಹರೇ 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 ರಾಮ ಅಂತೇಳಿ ನೀವು ಸಾಮಾನ್ಯವಾಗಿ ಮಂತ್ರ ಏನಪ್ಪ ಅಂತಂದರೆ ವಿಷ್ಣುವಿನ 2 ಅವತಾರ, ಅಂದರೆ ಒಂದು ಕೃಷ್ಣನ ಅವತಾರ ಮತ್ತೊಂದು ರಾಮನ ಅವತಾರದ ಒಂದು ಹೊಗಳುವಂಥ ಮಂತ್ರವಾಗಿರುತ್ತದೆ. ಹಾಗಾಗಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಪೂಜೆ ಮಾಡ್ಕೋಬೋದು. ಹಾಗೆಯೇ ಕೃಷ್ಣನ ಮೂಲ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಅಡಚಣೆ ಹೋಗಿ ಜೀವನದಲ್ಲಿ ಏನೇ ಒಂದು ತೊಂದರೆಗಳಿದ್ರೂ ಕೂಡ ಅದನ್ನು ನೀವು ಪರಿಹಾರ ಮಾಡ್ಕೋಬೋದು. ಈ ಒಂದು ಪೂಜೆಯನ್ನು ನೀವು ಆದಷ್ಟು ಮಧ್ಯರಾತ್ರಿಯಲ್ಲಿ ಮಾಡ್ಕೊಳ್ಳೋದೇ ಒಳ್ಳೆಯದು. ಮಧ್ಯರಾತ್ರಿ ಅಂತ ಬಂದಾಗ ಸೋಮವಾರ ಮಧ್ಯರಾತ್ರಿ ಆಗಿರ್ತದೆ. ಆ ಒಂದು ಸಮಯದಲ್ಲಿ ಮಾಡೋದಕ್ಕೆ ಆಗದೆ ಹೋದಾಗ ಮಂಗಳವಾರ ಬೆಳಗ್ಗೆ ನೀವು ಮಾಡ್ಬೋದು. ಇನ್ನು ಪೂಜಾ ಸಮಯ ನಾನು ಆದಷ್ಟು ತಿಳಿಸ್ಕೊಡ್ತೇನೆ. ನೋಡಿ, ತುಳಸಿಯ ಒಂದು ದಳಗಳಿಂದ ನಾನು ಅರ್ಚನೆ ಮಾಡ್ತಾ ಇದ್ದೇನೆ. ಅರ್ಚನೆಯನ್ನು ಮಾಡಿದ ನಂತರದಲ್ಲಿ ನೀವು ಒಂದು ಆದಷ್ಟು ನಾನು ಪಂಚಗವ್ಯ ದೀಪಾರಾಧನೆ ಮಾಡಿದರೆ ಇನ್ನೂ ಒಳ್ಳೆಯದು. ನಾನು ಲಾಸ್ಟ್ ಇಯರ್ ತಿಳಿಸ್ಕೊಟ್ಟಿದ್ದೆ, ಈ ವರ್ಷ ನಾನು ತಿಳಿಸ್ಕೊಡೋದಕ್ಕೆ ಆಗಲಿಲ್ಲ. ಪಂಚಗವ್ಯ ದೀಪಾರಾಧನೆ ಈಗಾಗಲೇ ವಿಡಿಯೋ ಮೂಲಕ ನಾನು ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ಒಂದು ಹಸುವಿನ 5 ವಸ್ತುಗಳಿಂದ ನಾವು ಸಿದ್ಧತೆ ಮಾಡ್ಕೊಂಡಿರ್ತೇವೆ. ಆ ಒಂದು ದೀಪ ನಿಮಗೆ ನಿಮ್ಮಲ್ಲಿ ಇಲ್ಲ ಅಂತಂದರೆ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಆ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಕೂಡ ಒಂದು ಪಾಸಿಟಿವಿಟಿ ಇರುತ್ತೆ, ತುಂಬಾ ಒಳ್ಳೆಯದು. ನಾನಿವತ್ತು ನಿಮಗೆ ಅಷ್ಟಮಿಯ ಇರೋದ್ರಿಂದ 8 ದೀಪಗಳನ್ನು ಮಾತ್ರ ತಿಳಿಸ್ಕೊಡ್ತಾ ಇದ್ದೇನೆ. ಆ ದೀಪಕ್ಕೆ ಆದಷ್ಟು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆನೇ ಹಾಕಿ ನೀವು ದೀಪಾರಾಧನೆ ಮಾಡ್ಬೋದು. ಅರ್ಚನೆ ಎಲ್ಲ ಮುಗಿದ ನಂತರದಲ್ಲಿ ನಾವು ದೀಪಾರಾಧನೆ ಏನು ನಾವು ಸಿದ್ಧತೆ ಮಾಡ್ಕೊಂಡಿರ್ತೀವೋ ಆ ದೀಪಾರಾಧನೆ ಬೆಳಗ್ಗೆ ನಂತರದಲ್ಲಿ ಕೃಷ್ಣನ ಒಂದು ನಾನು 2 ವಿಗ್ರಹ ಇಟ್ಟಿದ್ದೇನೆ. ಒಂದು ಕೊಳಲನ್ನು ಹಿಡಿದುಕೊಂಡಿರುವ ಕೃಷ್ಣ ಮತ್ತೊಂದು ಬಾಲಕೃಷ್ಣ ಅಂತೇಳಿ. ಎರಡೂ ಕೃಷ್ಣನಿಗೂ ಇಬ್ಬರಿಗೂ ಕೂಡ ನಾನು ಒಂದು ಬೆಣ್ಣೆಯನ್ನು ಹಚ್ತಾ ಇದ್ದೇನೆ ಬಾಯಿಗೆ. ಅದು ನಾವು ಬಾಯಿಗೆ ಸ್ವಲ್ಪ ಮಟ್ಟಿಗೆ ಬೆಣ್ಣೆನ ಹಚ್ಚೋದ್ರಿಂದ ನಾವು ಕೃಷ್ಣನಿಗೆ ಸ್ವತಃ ಬೆಣ್ಣೆಯನ್ನು ತಿನ್ನಿಸ್ತಾ ಇದ್ದೀವಿ ಅಂತೇಳಿ ಒಂದು ಅರ್ಥ ಬರ್ತದೆ. ಹಾಗಾಗಿ ಬೆಣ್ಣೆ ಮಾತ್ರ ಇಡೋದನ್ನು ಮರಿಲೇಬೇಡಿ. ಬೆಣ್ಣೆ, ಮೊಸರು, ನವಿಲ್ಗರಿ, ಹಾಗೆಯೇ ಕೊಳಲು, ಈ 4 ವಸ್ತುಗಳು ಇರಲೇಬೇಕಾಗುತ್ತದೆ. ಬೆಣ್ಣೆಯನ್ನು ತಿನ್ನಿಸಿದ ನಂತರದಲ್ಲಿ ನೀವು ಆದಷ್ಟು ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಅದೇ ಕಾಯಿಯನ್ನೇ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಮಂಗಳಾರತಿ ಎಲ್ಲ ಮಾಡಿದ ನಂತರದಲ್ಲಿ ನೀವು ಕೃಷ್ಣನ ತೊಟ್ಟಿಲೊಳಗೆ ನೀವು ನಿಧಾನವಾಗಿ ಅಂಬೆಗಾಲಿಡುವಂಥ ಕೃಷ್ಣನನ್ನು ಎತ್ಕೊಂಡು ಅದನ್ನು ನೀವು ತೊಟ್ಟಿಲಲ್ಲಿ ಕೂರಿಸಿ ನಿಮ್ಮ ಕುಟುಂಬ ಸಮೇತ ಆದಷ್ಟು ಮಂಗಳಾರತಿ ಸಮಯದಲ್ಲಾದ್ರೂ ಪೂಜೆ ಸಿದ್ಧತೆ ನೀವೇ ಮಾಡ್ಕೊಳ್ಳಿ. ಮಂಗಳಾರತಿ ಸಮಯದಲ್ಲಿ ಆದಷ್ಟು ಕುಟುಂಬ ಸಮೇತ ಸೇರಿಕೊಂಡು ನೀವು ಒಂದು ಆ ತೊಟ್ಟಿಲನ್ನು ತೂಗ್ತಾ ಇದ್ರೆ ಅದು ನೋಡೋದಕ್ಕೂ ಖುಷಿ ಇರುತ್ತೆ. ನಾವು ಒಂದು ಸಂಪ್ರದಾಯವನ್ನು ಆಚರಣೆ ಮಾಡ್ತೇವೆ. ಮತ್ತೊಂದು ಮಾಹಿತಿ, ನಾವು ಕೂಡ ಕೃಷ್ಣನ ಪೂಜೆ ಮಾಡ್ಬೋದಾ ಅಂತ ತುಂಬ ಜನ ಮೆಸೇಜ್ ಮಾಡ್ತೀರಿ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಇದನ್ನು ಪೂಜೆ ಮಾಡ್ಬೋದು. ಇದನ್ನು ಯಾವುದೇ ರೀತಿಯ ಪದ್ಧತಿ ಅಲ್ಲ, ಇದು ನಮ್ಮ ಸಂಪ್ರದಾಯ. ಎಲ್ಲರೂ ಕೂಡ ಪೂಜೆ ಮಾಡಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾನೆ ಕೃಷ್ಣ.
ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ ನಂತರದಲ್ಲಿ ನೀವು ಏನು ಪ್ರಸಾದವಾಗಿಟ್ಟಿರ್ತೀರೋ ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಒಂದು ತೀರ್ಥವಾದ ಎಲ್ಲವನ್ನು ತೀರ್ಥನೂ ತೆಗೆದುಕೊಳ್ಳಿ, ಪಂಚಾಮೃತ ಅಭಿಷೇಕವನ್ನು ತೆಗೆದುಕೊಂಡು ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ. ಯಾಕಂತಂದರೆ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ತುಂಬ ವಿಶೇಷವಾಗಿ ತೊಟ್ಟಿಲನ್ನಿಟ್ಟು ಅಲಂಕಾರ ಮಾಡಿರ್ತಾರೆ. ನೀವು ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಆದಷ್ಟು ಕೃಷ್ಣನಿಗೆ ಒಂದು ತುಳಸಿ ಮಾಲೆ ಮತ್ತು ಸೇವಂತಿಗೆಯನ್ನು ತೆಗೆದುಕೊಂಡು ಹೋಗಿ ಕೊಟ್ಟು ನೀವು ನಮಸ್ಕಾರ ಮಾಡಿಕೊಂಡು ಮನೆಗೆ ಬನ್ನಿ. ಅಲ್ಲಿಗೆ ನಾವು ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡಿದಂತಾಗುತ್ತದೆ. ತುಂಬ ಜನ ಖುಷಿ, ತುಂಬ ಅಂದರೆ ತುಂಬ ಖುಷಿ ಪಡ್ತೀರ. ಅದರಲ್ಲೂ ಮಕ್ಕಳಂತೂ ತುಂಬಾ ಈ ಹಬ್ಬ ಮಾಡೋದಕ್ಕೆ ಖುಷಿ ಪಡ್ತಾರೆ. ಸೊ ನಾನು ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿಗಳು ಕೊಟ್ಟಿದ್ದೇನೆ. ಇದರಲ್ಲಿ ಇನ್ನೂ ನಿಮಗೆ ಏನಾದರೂ ಒಂದು ಡೌಟ್ಸ್ ಇತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋವನ್ನು ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.